ಮೊಘಲ್ ಸಂತತಿ ಹದಿನೈದುನೂರ ಇಪ್ಪತ್ತಾರರಿಂದ ಹದಿನೆಂಟುನೂರ ಐವತ್ತೆಂಟು. ಮೊಘಲ್ ಸಂತತಿಯ ಸ್ಥಾಪಕ ಬಾಬರ್. ಬಾಬರ್ ಎಂದರೆ ಹುಲಿ ಎಂದರ್ಥ. ಇದು ಇವರ ಕಾಲದಲ್ಲಿ ಪಾಣಿಪತ್ ಯುದ್ಧಗಳು ನಡೆದಿವೆ. ಈ ಸಂತತಿ ಮತ್ತೊಬ್ಬ ಪ್ರಮುಖ ದೊರೆ ಅಕ್ಬರ್. ಇವರು ಮನ್ಸಬ್ದಾರಿ ಪದ್ಧತಿಯನ್ನು ಹದಿನೈದುನೂರ ಎಪ್ಪತ್ತೇಳರಲ್ಲಿ ಜಾರಿಗೆ ತಂದರು. ವಾಜಿಯವರ ನೇತೃತ್ವದಲ್ಲಿ ಕಂದಾಯ ಇಲಾಖೆಯನ್ನು ಸ್ಥಾಪಿಸಿದನು. ಬಹದ್ದೂರ್ ಶಾ ಮೊಘಲ್ ಸಾಮ್ರಾಜ್ಯದ ಕೊನೆಯ ದೊರೆಯಾಗಿದ್ದಾರೆ. ಇವರು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರಿಂದ ಸಾಮ್ರಾಜ್ಯವನ್ನು ಕಳೆದುಕೊಂಡರು. ಮೊಘಲರ ವಾಸ್ತುಶಿಲ್ಪದ ಕೊಡುಗೆ: ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಫತೇಪುರ್ ಸಿಕ್ರಿ ಎಂಬ ಹೊಸ ರಾಜಧಾನಿಯನ್ನು ಅಕ್ಬರನು ನಿರ್ಮಿಸಿದನು. ಶಹಜಹಾನನು ಆಗ್ರಾದಲ್ಲಿ ತಾಜ್ ಮಹಲನ್ನು, ದೆಹಲಿಯಲ್ಲಿ ಲಾಲ್ ಕಿಲಾ ಎಂದು ಎಂದ ಖ್ಯಾತವಾದ ಕೆಂಪುಕೋಟೆ, ಜುಮ್ಮಾ ಮಸೂತಿ, ಮೋತಿ ಮಸೀದಿಗಳನ್ನು ಕಟ್ಟಿಸಿದನು. ಪ್ರಮುಖ ಯುದ್ಧಗಳು ಮತ್ತು ಒಪ್ಪಂದಗಳು. ಪ್ಲಾಸಿ ಕದನ. ಪಶ್ಚಿಮ ಬಂಗಾಳದ ಪ್ಲಾಸಿ ಬಳಿ ಜೂನ್ ಇಪ್ಪತ್ತ್ಮೂರು ಹದಿನೇಳುನೂರ ಐವತ್ತೇಳರಲ್ಲಿ ಬಂಗಾಳದ ನವಾಬ ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ದೊರೆ ಬ್ರಿಟಿಷರ ನಡುವೆ ಯುದ್ಧ ನಡೆಯಿತು. ಬ್ರಿಟಿಷರು ಜಯಗಳಿಸಿದರು. ಬಕ್ಸಾರ್ ಕದನ. ಇಪ್ಪತ್ತೆರಡು ಹದಿನೇಳುನೂರ ಅರವತ್ತ್ನಾಲ್ಕರಲ್ಲಿ ಬಿಹಾರದ ಬಕ್ಸಾರ್ ಬಳಿ ಬಂಗಾಳದ ನವಾಬ, ಔದ್ನ ನವಾಬ, ಮೊಘಲ್ ದೊರೆ ಜಂಟಿಯಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಸೋತರು. ಇನ್ನು ಒಂದನೇ ಪಾಣಿಪತ್ ಕದನ ಇಪ್ಪತ್ತೊಂದು ಏಪ್ರಿಲ್ ಇಪ್ಪತ್ತೊಂದು ಹದಿನೈದುನೂರ ಇಪ್ಪತ್ತಾರರಲ್ಲಿ ಇಬ್ರಾಹಿಂ ಲೋಧಿ ಮತ್ತು ಬಾಬರ್ ನಡುವೆ ಹರಿಯಾಣದ ಪಾಣಿಪತ್ ಎಂಬಲ್ಲಿ ನಡೆಯಿತು. ಬಾಬರ್ ಜಯಗಳಿಸಿದನು. ಎರಡನೇ ಪಾಣಿಪತ್ ಕದನ ಐದು ಹದಿನೈದುನೂರ ಐವತ್ತಾರರಲ್ಲಿ ಬೈರಾಮ್ ಖಾನ್ ನೇತೃತ್ವದ ಮೊಘಲ್ ಸೇನೆ ಮತ್ತು ಸೂರ್ ಸಂತತಿಯ ಹೇಮು ನಡುವೆ ನಡೆಯಿತು. ಸೂರ್ ಸಂತತಿ ಅಂತ್ಯಗೊಂಡಿತು. ಆಂಗ್ಲೋ ಮೈಸೂರು ಯುದ್ಧಗಳು. ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಹದಿನೇಳುನೂರ ಅರವತ್ತೇಳರಿಂದ ಹದಿನೇಳುನೂರ ಅರವತ್ತೊಂಬತ್ತು, ಮದ್ರಾಸ್ ಒಪ್ಪಂದ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಹದಿನೆಂಟು ಹದಿನೇಳುನೂರ ಹದ್ ಎಂಬತ್ತು ಹದಿನೇಳುನೂರ ಎಂಬತ್ನಾಲ್ಕು, ಮಂಗಳೂರು ಒಪ್ಪಂದ, ಹೈದರಾಲಿ ಸಾವು. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಹದಿನೇಳುನೂರ ತೊಂಬತ್ತರಿಂದ ಹದಿನೇಳುನೂರ ತೊಂಬತ್ತ ಎರಡು, ಶ್ರೀರಂಗಪಟ್ಟಣ ಒಪ್ಪಂದ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಹದಿನೇಳುನೂರ ತೊಂಬತ್ತೊಂಬತ್ತರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸಾವು. ಸಮಾಜ ಸುಧಾರಕರು ಮತ್ತು ಪ್ರಮುಖ ಸಿದ್ಧಾಂತಗಳು. ಶಂಕರಾಚಾರ್ಯರು ಕ್ರಿಸ್ತ ಶಕ ಏಳ್ನೂರ ಎಂಬ ಎಂಬತ್ತ ಎಂಟರಿಂದ ಎಂಟುನೂರ ಇಪ್ಪತ್ತು. ಜನನ ಕಾಲಡಿ, ಕೇರಳದ ಕಾಲಡಿ. ತಂದೆ ತಾಯಿ ಶ್ರೀ ಶಿವಗುರು, ಆಯಾಂಬೆ. ಗುರುಗಳು ಗೋವಿಂದ ಭಗವತ್ಪಾದರು. ಮರಣ ಸ್ಥಳ ಉತ್ತರಾಖಂಡದ ಕೇದಾರನಾಥ. ಪ್ರತಿಪಾದಿಸಿದ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ದೇವರು ಒಬ್ಬನೇ ಈ ಸಿದ್ಧಾಂತದ ಬೋಧನೆ. ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮಠಗಳನ್ನು ಸ್ಥಾಪಿಸಿದರು. ಅವುಗಳೆಂದರೆ ಶೃಂಗೇ ಶೃಂಗೇರಿ ಶಾರದಾ ಮಠ ಕರ್ನಾಟಕ ದಕ್ಷಿಣ ದಿಕ್ಕು, ದ್ವಾರಕಾ ಕಾಳಿಕಾ ಮಠ ಗುಜರಾತ್ ಪಶ್ಚಿಮ ದಿಕ್ಕು, ಗೋವರ್ಧನ ಮಠ ಪುರಿ ಒರಿಸ್ಸಾ ಪೂರ್ವ ದಿಕ್ಕು, ಜ್ಯೋತಿ ಮಠ ಬದ್ರಿ ಉತ್ತರಾಖಂಡ ಉತ್ತರ ದಿಕ್ಕು. ರಾಮಾನುಜಾಚಾರ್ಯರು ಕ್ರಿಸ್ತಶಕ ಸಾವಿರದ ಹದಿನೇಳರಿಂದ ಹನ್ನೊಂದು ನೂರ ಮೂವತ್ ಮೂವತ್ತೇಳು. ಜನನ ತಮಿಳುನಾಡಿನ ಪೆರಂಬದೂರು. ತಂದೆ ಕೇಶವ ಸೋಮ ಸೋಮಯಾಜಿ, ತಾಯಿ ಶಾಂತಿಮತಿ. ಬಾಲ್ಯದ ಹೆಸರು ಇಳಿಯ ಪೆರುಮಾಳ್. ಇವರ ಪ್ರತಿಪಾದಿಸಿದ ಸಿದ್ಧಾಂತ ವಿಶಿಷ್ಟಾದ್ವೈತ ಸಿದ್ಧಾಂತ. ಇವರ ವೈಷ್ಣವ ಧರ್ಮವನ್ನು ಪ್ರಚಾರ ಮಾಡಿದರು. ಮಧ್ವಾಚಾರ್ಯರು ಕ್ರಿಸ್ತಶಕ ಹನ್ನೆರಡು ನೂರ ಮೂವತ್ತೆಂಟರಿಂದ ಹದಿಮೂರು ನೂರ ಹದಿನೇಳು. ಜನನ ಪಾಜಕ ಉಡುಪಿ. ತಂದೆ ಮಧ್ಯಗೇಹ ಭಟ್ಟ, ತಾಯಿ ವೇದಾವತಿ. ಗುರು ಅಚ್ಯುತ ಪ್ರೇಕ್ಷ ಅಚ್ಯುತ ಪ್ರಜ್ಞ. ಇವರ ಹೆಸರುಗಳು ವಾಸುದೇವ ನಡುಯಾಲಿ ಬಾಲ್ಯದ ಹೆಸರು. ಮಧ್ವಾಚಾರ್ಯ ಸನ್ಯಾಸಿ ಪಡೆದ ನಂತರ ಹೆಸರು ಪೂರ್ಣಪ್ರಜ್ಞೆ. ದೀಕ್ಷೆ ಪಡೆದ ನಂತರ ಹೆಸರು ಆನಂದ ತೀರ್ಥ. ಪಟ್ಟಾಭಿಷೇಕ ನಂತರ ಹೆಸರು. ಇವರು ಪ್ರತಿಪಾದಿಸಿದ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ಉಡುಪಿಯ ಕೃಷ್ಣ ಮಠದಲ್ಲಿ ಶ್ರೀ ಶ್ರೀಕೃಷ್ಣ ವಿಗ್ರಹ ಸ್ಥಾಪಿಸಿ ಇವರು ಎಂಟು ಮಠಗಳನ್ನು ಸ್ಥಾಪಿಸಿದರು. ಕೃಷ್ಣಾಪುರ ಮಂಗಳೂರು, ಪೇಜಾವರ ದಕ್ಷಿಣ ಕನ್ನಡ, ಪುತ್ತಿಗೆ ಉಡುಪಿ, ಸೋದೆ ಉತ್ತರ ಕನ್ನಡ, ಕಣಿಯೂರು ದಕ್ಷಿಣ ಕನ್ನಡ, ಅದಮಾರು ಉಡುಪಿ, ಶಿರೂರು ಉಡುಪಿ, ಪಾಲಿಮಾರು ಉಡುಪಿ. ದ್ವೈತ ಸಿದ್ಧಾಂತ ಅನುಯಾಯಿಗಳು ಪುರಂದರದಾಸ, ಕಾಳಿದಾಸ, ವ್ಯಾಸರಾಯ, ಶ್ರೀಪಾದರಾಯ, ರಾಘವೇಂದ್ರ ಸ್ವಾಮಿ, ಜಗನ್ನಾಥದಾಸರು. ಬಸವಣ್ಣನವರು ಕ್ರಿಸ್ತ ಶಕ ಹನ್ನೊಂದು ನೂರ ಮೂವತ್ತ್ನಾಲ್ಕರಲ್ಲಿ ಜನನ ಬಿಜಾಪುರದ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ. ತಂದೆ ತಾಯಿ ಮದರಸ ಮಾದಾಲಾಂಬಿಕೆ. ಪ್ರತಿಪಾದಿಸಿದ ಸಿದ್ಧಾಂತ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಇವರು ಲಿಂಗ ಲಿಂಗಾಯತ ಧರ್ಮದ ಸ್ಥಾಪಕರು. ಇವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ಬಸವಣ್ಣನವರು ಕಲಚೂರಿ ದೊರೆಬಿಜ್ಜಳನ ಆಸ್ಥಾನದಲ್ಲಿ ಲೆಕ್ಕಾಧಿಕಾರಿಯಾಗಿ ಅನು ಆಗಿದ್ದರು. ಅನುಭವ ಮಂಟಪ ಸ್ಥಾಪಿಸಿದರು. ಇವರ ಅಧ್ಯಕ್ಷರು ಅಲ್ಲಮಪ್ರಭು. ಕಾಯಕವೇ ಕೈಲಾಸ ಎಂದು ಸಾರಿದವರು ಇವರು. ಹನ್ನೊಂದು ನೂರ ತೊಂಬತ್ತಾರರಲ್ಲಿ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದರು. ಇನ್ನು ರಾಜ ರಾಜಾರಾಮ್ ಮೋಹನ್ ರಾಯ್ ಅವರು. ಇವರು ಹದಿನಾಲ್ಕು ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಬಂಗಾಳದ ರಾಧಾನಗರದಲ್ಲಿ ಹುಟ್ಟಿದರು. ಇವರು ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ದ್ವಾರಕಾನಾಥ ಟ್ಯಾಗೋರ್ನೊಂದಿಗೆ ಸೇರಿ ಕಲ್ಕತ್ತಾದ ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದರು. ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸಿದರು. ರಾಜಾರಾಮ್ ಮೋಹನ್ ರಾಯರವರ ಪ್ರಭಾವದಿಂದ ಅಂದಿನ ಗವರ್ನರ್ ಜನರಲ್ ವಿಲಿಯಂ ಬೆಂಟಿಂಕರವರು ಸತಿ ಪದ್ಧತಿಯನ್ನು ವಜಾ ಮಾಡಿದರು. ಇವರು ಬ್ರಹ್ಮ ಸಮಾಜದ ಮೂಲಕ ಜಾತಿ ಪದ್ಧತಿ, ಬಾಲ್ಯ ವಿವಾಹ, ಹೆಣ್ಣು ಶಿಶು ಹತ್ಯೆ, ಬಹುಪತ್ನಿತ್ವವನ್ನು ಪತ್ನಿತ್ವವನ್ನು ವಿರೋಧಿಸಿದರು. ಇವರನ್ನು ಆಧುನಿಕ ಭಾರತದ ನಿರ್ಮಾಪಕ ಎನ್ನುವರು. ಇಂಗ್ಲಿಷ್ ವಿದ್ಯಾಭ್ಯಾಸವನ್ನು ಪ್ರತಿಪಾದಿಸಿದರು. ಹದಿನೆಂಟುನೂರ ಮೂವತ್ತ್ಮೂರು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಇಂಗ್ಲೆಂಡಿನ ಬ್ರಿಸ್ಟಾಲ್ನಲ್ಲಿ ಮರಣ ಹೊಂದಿದರು.